ಕಳೆದ ಹತ್ತು ವರ್ಷಗಳಲ್ಲಿ ಹೃದಯಾಘಾತದ ಕೇಸಸ್ ಗಣನೀಯವಾಗಿ ಏರಿಕೆ ಕಂಡಿದೆ. ವಯಸ್ಸಿನ ಅಂತರವಿಲ್ಲದೆ ಯಾವುದೇ ವಯಸ್ಸಿನ ಜನ ಅಥವಾ ವ್ಯಕ್ತಿಗಳು ಈ ಒಂದು ಹೃದಯಾಘಾತ ಅನ್ನುವಂತಹ ಮಹಾಮಾರಿಗೆ ತುತ್ತಾದಂತೆ ಕಾಣ್ತಾ ಇದೆ. ಪ್ರತಿ ವರ್ಷವೂ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುವಂತಹ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸುಮಾರು ಇಪ್ಪತ್ಮೂರು ಪರ್ಸೆಂಟ್ ನಷ್ಟು ಈ ಒಂದು ಕೇಸಸ್ ಜಾಸ್ತಿ ಆಗಿದೆ ಅಂತ ಗೊತ್ತಾಗಿದೆ. ಅದರಲ್ಲಂತೂ ಕೊರೋನಾ ನಂತರ ಹೃದಯಾಘಾತ ಪ್ರಕರಣಗಳು ಇನ್ನಷ್ಟು ಹೆಚ್ಚಾಗಿದೆ. ಇನ್ನು ಒತ್ತಡ, ಜೀವನ ಶೈಲಿ ಬದಲಾವಣೆ, ವಾಯು ಮಾಲಿನ್ಯದಿಂದ ಈ ಒಂದು ಕೇಸಸ್ ಗಣನೀಯವಾಗಿ ಹೆಚ್ಚಾಗಿದೆ ಅಂತ ಗೊತ್ತಾಗಿದೆ. ಅದರಲ್ಲಿಯೂ ಈಗ ಓರ್ವ ವೈದ್ಯ ಈ ಒಂದು ಹೃದಯ ಶಸ್ತ್ರಚಿಕಿತ್ಸೆಯನ್ನ ನೆರವೇರಿಸಿ ಹೊಸ ದಾಖಲೆಯೊಂದನ್ನು ಸೃಷ್ಟಿ ಮಾಡಿದ್ದಾರೆ. ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕ ಜನರು ಹೃದಯಾಘಾತದಿಂದ ನಿಧನರಾಗ್ತಾರೆ ಪ್ರತಿ ವರ್ಷ ಅಂತ ಗೊತ್ತಾಗಿದೆ. ಇಂತಹ ಆಘಾತಕಾರಿ ವಿಚಾರದ ಮಧ್ಯೆ ವೈದ್ಯಕೀಯ ಲೋಕದಲ್ಲಿ ಅಚ್ಚರಿಯ ಬೆಳವಣಿಗೆಯೊಂದು ಆಗಿದೆ. ರಾಜ್ಯ ರಾಜಧಾನಿ Bengaluru ಇನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ವ್ಯಕ್ತಿಯೊಬ್ಬರಿಗೆ ಕೃತಕ ಹೃದಯವನ್ನ ಅಳವಡಿಸಲಾಗಿದೆ. ಈ ಕೃತಕ ಹೃದಯ ಅಥವಾ ಥರ್ಡ್ ಜನರೇಷನ್ ಎಲ್ ಬಿ ಅಂತ ಕರೀತಾರೆ, ಅಥವಾ artificial heart third generation L B, ಇದನ್ನ ಯಶಸ್ವಿಯಾಗಿ ಓರ್ವ ವ್ಯಕ್ತಿಗೆ ಅಳವಡಿಸುವ ಮೂಲಕ ಸಾಕಷ್ಟು ಶ್ಲಾಘನೆಗೆ ವ್ಯಕ್ತವಾಗಿರುವಂತದ್ದು. ಇನ್ನು ಹೃದಯ ಶಸ್ತ್ರಚಿಕಿತ್ಸಾ ತಜ್ಞರಾದಂತಹ ಡಾಕ್ಟರ್ ಅಶ್ವಿನಿ ಪಸರದ್ ಮತ್ತು ಅವರ ತಂಡ ಈ ಒಂದು ಕೃತಕ ಹೃದಯ ಅಳವಡಿಸಿ ಎಲ್ಲರ ಶ್ಲಾಘನೆಗೆ ವ್ಯಕ್ತವಾಗಿದ್ದಾರೆ. ಇವರ ಸಾಧನೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.